ಈ ತರ ಏನಾಗಿದೆ, ಫೀಲ್ಡ್ದಾಗ ಬೆಳೆ ಇಲ್ಲಾರ್ದನೆ ಬಹಳಷ್ಟು ರೈತರು ವಿಮೆಯಾಗಿದ್ದಾರೆ, ಅಥವಾ ಅಲ್ಲಿ ಫ್ಲೆಕ್ಸ್ ಬ್ಯಾನರ್ಗಳು, ಫೋಟೋಗಳು ಓವರ್ಲ್ಯಾಪ್ ಮಾಡಿ ಫೋಟೋ ತೆಗೆದಾರ ಅನ್ನೋಂಥ ಕಂಪ್ಲೇಂಟು ನಿರ್ದೇಶಕರಿಗೆ ಕೊಟ್ಟರು. ಯಾರಿಗೆ? ನಮ್ಮ ಡೈರೆಕ್ಟರ್ ಅವ್ರಿಗೆ. ಅಲ್ಲಿ ಕೊಟ್ಟ ನಂತರ ಅಲ್ಲಿಂದ ಜಿಲ್ಲಾಧಿಕಾರಿಗಳಿಗೂ ಅಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಲೆಟರ್ ಆಧಾರದ ಮೇಲೆ ನಮ್ಮ ನಿರ್ದೇಶಕರು ಒಂದು ಪತ್ರ ಕೊಟ್ಟರು. ಎಲ್ಲಿಗ್ರಿ? ಡಿ ಸಿ ಅವ್ರಿಗೆ ಬಂದು ಏನು ಈ ತರ ಹಿಂಗ ಕಂಪ್ನಿಯವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇದನ್ನ ನೀವೇನದ ಅಲ್ಲಿ ಲೋಕಲ್ ರೆವೆನ್ಯೂ ಡಿಪಾರ್ಟ್ಮೆಂಟ್, ಹಾರ್ಟಿಕಲ್ಚರು, ಆ ಇನ್ಶೂರೆನ್ಸ್ ಪ್ರತಿನಿಧಿಗಳು
ದ್ರಾಕ್ಷಿ ಬೆಳೆಗಾರ ಸಂಘದವ್ರು ಕೊಟ್ಟರು.
ಅವು ಏನದ ಅವ್ರು ನೀವು ಜಂಟಿ ಸಮಿತಿ ಮಾಡ್ಕೊಂಡು ಆ ಸ್ಯಾಂಪಲ್ ಸರ್ವೆ ಮಾಡಿ, ಅವರು ಒಂದಿಷ್ಟು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರದ ಮೇಲೆ ಎ ಐ ಟೆಕ್ನಾಲಜಿ ಅಂತಾರೆ, ಅವು ಫೋಟೋಗಳು ಗಿಟೋಗಳು ಅದು ಹಾಕ್ಬಿಟ್ರೆ ನಿಮ್ ಡೌಟ್ಫುಲ್ ಫೋಟೋ ಎಲ್ಲೆಲ್ಲಿ ಕಾಣುತ್ತೋ ಒಂದು ಒಂದು ಟೆಂಟೇಟಿವ್ ಲಿಸ್ಟ್ ಕೊಟ್ಟರು.
ಹನ್ನೊಂದು ಕೃತಕ ಬುದ್ಧಿ ಬಂತು.
ಅದನ್ನು ನೋಡ್ರಿ. ಅದ್ರ ಹೊರತಾಗಿನೂ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಥವಾ ಇಪ್ಪತ್ತೈದು ಇಪ್ಪತ್ತಾರದಲ್ಲಿ ಬೆಳೆ ಬೆಳೆಯದನ್ನೇ ವಿಮೆ ಮಾಡತಕ್ಕಂತ ಯಾವ್ಯಾವ ಪ್ರಸ್ತಾವನೆಗಳು ಅವೆಲ್ಲರನ್ನು ನೀವು ಪರಿಶೀಲನೆ ಮಾಡ್ರಿ ಅಂತ ಅವ್ರ ಲೆಟರ್ ಬಂತು.
ಎರಡು.
ಎರಡು ವರ್ಷ ಆದ ನಂತರ ನಾವು ಏನಾಯ್ತು, ನಾವು ಡಿ ಸಿ ಅವರಿಗೆ ಭೇಟಿಯಾಗಿ, ತಾಲೂಕು ಆಫೀಸರ್ ನಾವು ಕಂಪ್ನಿ ಡಿ ಸಿ ಅವರಿಗೆ ಭೇಟಿಯಾದೆವು. ಅಲ್ಲಿ ಏನಾಯ್ತು, ಒಂದು ನೀವು ರ್ಯಾಂಡಮ್ ಚೆಕ್ ಮಾಡ್ಲಕ್ಕ ಒಂದು ಆರ್ಡರ್ ಮಾಡಿದ್ರು ಸಾಹೇಬ್ ಜಿಲ್ಲಾಧಿಕಾರಿಗಳು, ಇಪ್ಪತ್ತೆಂಟು ಏನ್ ಮಾಡಿದ್ರು, ಇಪ್ಪತ್ತೊಂಬತ್ತು ನವೆಂಬರ್ ಅಕ್ಟೋಬರ್. ನೀವು ನಿಮ್ಮವೇ ಪಂಚಾಯತ್ ಯಾಕೆ ಸೆಲೆಕ್ಟ್ ಮಾಡೋದು ಕೇಳಿದ್ರಲ್ಲ, ಅದೇನಾಯ್ತು, ನಾವು ಇನ್ಶೂರೆನ್ಸ್ ಪ್ರಪೋಸ್ ಎಲ್ಲಿ ಹೆಚ್ಚಿಗೆ ಆಗಿದೆ, ಡಿ ಸಿ ಅವ್ರು ಏನಂದ್ರು ಎಲ್ಲಿ top three panchayats of the taluka, ಹದಿಮೂರು ತಾಲೂಕದಾಗೂ ಮೂರ್ ಮೂರು ಪಂಚಾಯತಿ ತಗೊಂಡಿದ್ರು ಏನ್ ಆ ಆಧಾರದ ಎಲ್ಲೆಲ್ಲಿ ಎನ್ರೋಲ್ಮೆಂಟ್ ಹೆಚ್ಚಿಗೆ ಆಗಿದೆ ಅಲ್ಲಿ ಸೆಲೆಕ್ಟ್ ಮಾಡಿದ್ವಿ ಅಷ್ಟೇ.
ಸರ್, ಎಲ್ಲಾ ಕಡೆ ಹೆಚ್ಚಾಗ್ಯಾವಲ್ರಿ.
ಈ ಏನಾದ್ರೆ ಇಲ್ಲಿ ತನಕ ಏನಾಯ್ತು, ನಡುವೆ ಈಗ ಕೆಲವೊಂದು ಪಂಚಾಯತಿಗಳನ್ನು ಮಾಡಬಾರ್ರಿ ಅಂತ ಈಗ ನಿಮ್ ಪಂಚಾಯತಿ ಅಂದ್ರು ನಿಡೋಣಿ ಒಳಗ ಅದು ಸ್ವಲ್ಪ ಅಲ್ಲಿ ಸಮಸ್ಯೆ ಆಯ್ತು. ಅಲ್ಲಿ ಏನು ಸಾಹೇಬ್ರ ಏನಂದ್ರು, ಅಲ್ಲಿ ನಿಮ್ಗೆ ಎಲ್ಲಿ ತೊಂದರೆ ಇದೆ ತೊಂದರೆ ಮಾಡ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ಸ್ಟಾಪ್ ಮಾಡಿ, ಇಲ್ಲಿ ಕಬ್ಬಿನ ಗಲಾಟೆ ಅವೆಲ್ಲ ನಡೆದಿತ್ತು, ಬೇಡ, ಈಗ ಒಂದ್ ಎರಡ್ ಮೂರ್ ದಿನ ಅದನ್ನ ಡಿಸ್ಕಷನ್ ಮಾಡಿ ಸಾಲ್ವ್ ಮಾಡೋಣ ಅಂತಂದ್ರು ಬಿಟ್ಟಿವಿ.
ಅಂಕಿಅಂಶ ಆಧಾರದ ಮೇಲೆ ಹದಿನಾರು ಸಾವಿರ ಮಂದಿ ರೈತರು ತುಂಬ್ಯಾರ. ಅದ್ರೊಳಗೆ ಒಂಬತ್ತು ಸಾವಿರದ ಫಸ್ಟ್ ನೋಟಾಗ ತಗೊಂಡ್ವಿ.
ಹೇಳ್ತೀನಿ ಒಟ್ಟ ಈಗ ಏನಾಗಿದೆ, ಹದಿನಾರು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ನಮ್ದು ಡೇಟಾ ಅದ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ಇಪ್ಪತ್ನಾಲ್ಕು ಇಪ್ಪತ್ತೈದು.
ಜಲ್ದಿ ಮಾಡ್ಬೇಕಂತ ಉದ್ದೇಶ.
ಆ ಹದಿನಾರು ಸಾವಿರ ಎಂಟುನೂರು ಪೈಕಿ ನಾವು ಈಗ ಮೂರ್ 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 ಪಂಚಾಯತಿ ಒಳಗೆ ತೋಟ ಏನ್ ಸರ್ವೆ ತಗೊಂಡಿವಿ, ಅದರದ್ದು ಟೋಟಲ್ ಸಂಖ್ಯೆ ಬಂದು ಒಂಬತ್ತು ಸಾವಿರದ ಐವತ್ತೇಳು ಬರ್ತದೆ ಅಂದಾಜು.
ಬಿಡೋದ್ರ ಬಿಡ್ರಿ ಸರ್ ಸೈಡ್.
ಟೋಟಲ್ ಎನ್ರೋಲ್ಮೆಂಟ್ ನಂಬರ್ಸ್ ಒಂಬತ್ತು ಸಾವಿರದ ಐವತ್ತೇಳು.
ಹದಿಮೂರು ತಾಲೂಕು ಇಂಟು ಮೂರು.
ಆ ಮೂರ್ ಪಂಚಾಯತಿ. ಆ ಪೈಕಿ ಏನಾದ್ರಿ ಆಲ್ಮೋಸ್ಟ್ ಹನ್ನೊಂದು ತಾಲೂಕಲ್ಲಿ ಅಲ್ಲಿ ರಿಪೋರ್ಟ್ ಮುಗಿದ.
ರಿಪೋರ್ಟ್ ಮುಗಿದ ಅದು ಕಲಸಲಕ್ ನಾವ್ ಯಾಕೆ ಬೇಡ ಅಂದ್ರು ಸಾಹೇಬ್ರು ಅಂತಂದ್ರ, ಎಲ್ಲಾ ಇಲ್ಲಿದನು ತಪ್ಪು ಮಾಹಿತಿ ಹೋಗ್ತದ ರೈತರಿಗಾಗ್ಲಿ ಬೇರೆದವ್ರಿಗಾಗ್ಲಿ. ಇಲ್ಲಿದು ಎಷ್ಟು ವರದಿ ಆಗ್ತದ ಅದನ್ನ ಸೇರಿಸಿ ಕಳಿಸಿ ಬಿಡಮ್ಮ ಅಂತ ಡಿ ಸಿ ಅವ್ರು ಹೇಳಿದ್ರು. ಈ ಹನ್ನೊಂದು ತಾಲೂಕಲ್ಲಿ ಏನ್ ರಿಪೋರ್ಟ್ ಬಂದದ ಅದನ್ನ ನಾವೆಲ್ಲ ಮಾ- ಮಾಡಿದೀವಿ. ಮೊದಲು ಮಾಡ್ಬೇಕಾದ್ರ ನಮ್ ತಲೆಯಾಗನು ಏನಿತ್ತು ಮಾಹಿತಿ, ಈ ಬೆಳೆ ಏರಿಯಾ ಮಿಸ್ ಮ್ಯಾಚ್ ಇದ್ದಂಥದ್ದು ಮಾಡ್ಬೇಕು ಮಾಡ್ಬೋದು ಅನ್ನೋದು ಕ್ಲಾರಿಟಿ ಇದ್ದಿದ್ದಿಲ್ಲ. ಅದು ಈಗ ನಿನ್ನೆ ಇವತ್ತಿನಾಗ ನಮಗ ಅದು ಸ್ಪಷ್ಟತೆ ಕೊಟ್ಟಾರ ಅವ್ರು. ಅದು ನಾವ್ ಈಗ ರೈಟಿಂಗ್ ಅವ್ರ ಕಡೆ ಏನದ ಗೈಡ್ಲೈನ್ಸ್ ಏನದ ಅದು ಕಳಿಸಿ ತಗೋತೀವಿ. ಈಗ ನಾವು ನೋಡೋದೇನು ಬೆಳೆ ಐತೋ ಇಲ್ಲ ಅಷ್ಟೇ. ನಿಮ್ದು ಒಂದ್ ಎಕರೆ, ನೀವು ನಾಲ್ಕು ಎಕರೆ ಮಾಡಿರಿ, ನಿಮ್ದು ಒಂದ್ ಅಲ್ಲಿ ಬಂದಾಗ ಅವ್ರು ಒಂದೇ ಎಕರೆ ಬರ್ಕೊಂಡು ಹೋಗ್ಯಾರ ಅಥವಾ ಅರ್ಧ ಎಕರೆ ಬರ್ಕೊಂಡು ಹೋಗ್ಯಾರ, ಅದು ನೀವು ಯಾರು ದಯವಿಟ್ಟು ತಲೆ ಕೆಡಿಸ್ಕೊಬೇಡಿ. ಅದು ತಲೆ ತೆಗೆದು ಹಾಕಿ. ಏನ್ರಿ ಬೆಳೆ ಇಲ್ಲದವರೇ ಮಾತ್ರ ಪ್ರಕರಣಗಳನ್ನ ನಾವು ಅದನ್ನ ರಿಪೋರ್ಟ್ ಮಾಡ್ಬೇಕಾಗ್ತದೆ. ಬೆಳೆ ಇದ್ದವ್ರು ಯಾರಿಗೆ ನಾವು ಅದನ್ನ ನಾವು ನಿಮ್ಮ ನಿಮ್ಗೆ ಟಚ್ ಮಾಡಕ್ ಹೋಗೋದಿಲ್ಲ, ನಿಮ್ಗೆ ನಾವು ಅದನ್ನ ಸಮಸ್ಯೆ ಮಾಡಕ್ ಹೋಗುದಿಲ್ಲ. ಅದು ಕ್ಲಿಯರ್. ಈಗ ನಮ್ಗೆ ಏನಾಗಿದೆ, ಈ ಒಂದು ತಿಕೋಟ ಮತ್ತು ಬಬಲೇಶ್ವರ ತಾಲೂಕಲ್ಲಿ ಒಂದು ಮೂರು ಪಂಚಾಯತ್ ನಾಲ್ಕು ಪಂಚಾಯತ್ ಗ್ಯಾರಂಟಿಗ ಮಾಡಿ ಅದಿಷ್ಟು ರಿಪೋರ್ಟ್ ಆಯ್ತಪ್ಪ ಅಂತಂದ್ರೆ ನಾವು ಇನ್ನು ನೆಕ್ಸ್ಟ್ ತ್ರೀ ಫೋರ್ ಡೇಸ್ ಅಲ್ಲಿ ಈಗ ಮಾಡೋ ಕೆಲಸ ಹಚ್ಚಿವ್ ನಾವು. ಅದನ್ನ ರಿಪೋರ್ಟ್ ಅನ್ನು ರೆಡಿ ಮಾಡಿ ಈ ಅದಕ್ಕೆ ಸೈನ್ ಯಾರು ಇರ್ತದ್ರಿ, ತಲಾಟಿಯವರು, ತಹಸೀಲ್ದಾರು, ನಮ್ಮ ತಾಲೂಕು ಕಂಪನಿ ಪ್ರತಿನಿಧಿಗಳಿಂದ ಡಿ ಸಿ ಅವ್ರ ಮುಖಾಂತರನೇ ಹೋಗ್ತದೆ.
ರೈತ ಸಂಪರ್ಕ ಸರ್.
ಇಲ್ಲಿಂದ ಹೋದ ನಂತರ ಇಮಿಡಿಯೇಟ್ ಅವ್ರಿಗೆ ಪೇಮೆಂಟ್ ಇನಿಷಿಯೇಟ್ ಇನಿಷಿಯೇಟ್ ಮಾಡ್ಲಕ್ಕೆ ಜಸ್ಟ್ ಒಂದು ತ್ರೀ ಫೋರ್ ಡೇಸ್ ಬೇಕು. ನಮ್ಮ ನಿರ್ದೇಶಕರಿಗೆ ಹೋಗ್ತದ್ರಿ. ನಿರ್ದೇಶಕರಿಂದ ಆ ಕಂಪನಿ ಯಾವ್ದು ನೋಂದಣಿ ಆಗ್ಯದ ಅವ್ರಿಗೆ ಹೋಗ್ತಾರ ಪೇಮೆಂಟ್. ಅವ್ರ ಏನದ, ಈ ನಾವು ರಿಪೋರ್ಟ್ ಹೋದ ತಕ್ಷಣ ಇಮಿಡಿಯೇಟ್ಲಿ ಪ್ರಪೋಸಲ್ ಪ್ರಕಾರ ಕ್ಯಾಲ್ಕುಲೇಷನ್ ಅದೇನೆಲ್ಲ ಸಾಫ್ಟ್ವೇರ್ ಬೇಸ್ಡ್ ಹೋಗ್ತದೆ, ಅದು ಮಾಡ್ಕೊಂಡು ಪೇಮೆಂಟ್ ಇನಿಷಿಯೇಟ್ ಮಾಡ್ತಾರೆ.
ಸರ್, ಬೆಳಗಾವ್ ಕಂಪ್ನಿ ಬೇರೆ.
ಇಲ್ಲಿ ನಾವು ಬಳದವರಿಗೆ ತೆಗಿತೀವಿ ಅಥವಾ ನಿಮ್ಗೆ ನಾವು ಮೋಸ ಮಾಡ್ತೀವಿ ಅಂತ ದಯವಿಟ್ಟು ನಿಮ್ ತಲೆಂದು ಸಮಸ್ಯೆಗಳು ತೆಗೀರಿ.
ಫಸ್ಟ್ ಇಪ್ಪತ್ನಾಲ್ಕು
ಏಪ್ರಿಲ್ ಹದಿನೈದಕ್ಕೆ ಅವ್ರು ಮುಗೀತು ಕಂಪ್ನಿ ಅವ್ರು. ಇಲ್ಲ, ಏಪ್ರಿಲ್ ಜೂನ್ ಒಂದ್ ತಿಂಗಳು ಹಿಡಿದ್ರು, ಒಂದ್ ತಿಂಗಳು ಅಥವಾ ಎರಡು ತಿಂಗಳು ಹಿಡಿದ್ರು ಜೂನ್ ಹಾಕ್ಬೇಕಾಗಿತ್ತು. ಇಲ್ಲಿ ತನಕ ಅವ್ರು ಬಡ್ಡಿ ಹಾಕಿ ಕೊಡ್ಬೇಕು ನಾವು ರೈತರಿಗೆ. ರೂಲ್ಸ್ ಪ್ರಕಾರ ಏನೈತಿ, ಎಷ್ಟು ಅಮೌಂಟ್ ಕ್ಲೇಮ್ ಆಗೈತಿ ಆ ಅಮೌಂಟ್ ಬಡ್ಡಿ ಹಾಕ್ಬೇಕು. ಹದಿನೆಂಟು ಪರ್ಸೆಂಟೇಜ್ ಗೌರ್ಮೆಂಟ್ ರೂಲ್ಸ್ ಐತಿ.
ನೋಡ್ರಿ, ಕೇಳೋರು ಯಾರು ಹೇಳೋರು ಇಲ್ಲ, ರೈತರಿಗೆ ಯಾರು ಕಿಮ್ಮತ್ ಕೊಡೋರು.
ಯಾಕಂದ್ರೆ ರೈತರಿಗೆ ಯಾಕೆ ತೊಂದ್ರೆ ಮಾಡ್ಬೇಕು? ಇಪ್ಪತ್ನಾಲ್ಕು ಇಪ್ಪತ್ತು ಒಂದ್
ಒಬ್ರು ಮಾತಾಡ್ರಿ, ಬಾಯ್ ಮಾಡ್ಬೇಡ್ರಿ.
ನಾವು ಬ್ಯಾಡ, ನಾ ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರು ಚೆಕ್ ಮಾಡಿ ನೀವು.
ಹಾ.
ಹಾ, ಕ್ಲೇಮ್ ಮಾಡಿ. ಇಪ್ಪತ್ನಾಲ್ಕು ಇಪ್ಪತ್ತೈದು ದಿವಸ ಹಾಕಸ್ರಿ.
ಆಯ್ತು.
ಅದ್ ಎಷ್ಟ್ ಐತಿ ತೆಗಸ್ರಿ.
ಹಾಕಿಸಿ ಕ್ಲೇಮ್ ಮಾಡಿ.
ಆದ್ರ ಅದ್ ನಿಮ್ಗೆ ಹೆಚ್ಚ ಅನ್ಸಿದ್ರ
ಅಕಸ್ಮಾತ್ ಆಗಿ ಒಂದ್ ನಿಮಿಷ, ನಿಮ್ಗೆ ಸಂಶಯ ಇತ್ತಂದ್ರೆ ಕಂಪ್ನಿಯವ್ರು ಬಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಯಾವ ರೈತ ಹೊಲ್ದಾಗ ಅಕ್ಷರ ಒಂದು ಹೊಳ್ ತಕೊಂಡ್ ಹೋಗಲಕ್ಕ ಅವ್ರು ಅವ್ನಿಗೆ ಏನ್ ಮಾಡಿ ಇದ್ದವ್ರು ಯಾಕೆ ತೊಂದ್ರೆ ಮಾಡ್ತೀರಿ ನೀವು ರೈತರಿಗೆ?
ಆಯ್ತು.
ಇದ್ದವ್ರು ದಯವಿಟ್ಟು ನಾವು ಖಾಲಿ ಮಾಡೋದು.
ಹ್ಮ್.
ಹಾ, ಅದಕ್ಕೆ ಸಾಕು ಜನ ಮಾಡ್ತೀರಿ ನೀವು.
ಈಗ ಇಲ್ಲ, ಈಗ ಇಲ್ಲ ಇಲ್ಲ.
ಸಾಕು ಜನ ಮಾಡ್ತೀರಿ.
ಅಲ್ಲ, ಅವ್ರು ಮುಗಿಸ್ಬಿಡ್ತಾರೆ ಸರ್, ಮಾತಾಡಿ.
ನೀವು ಸಾಕು ಜನ ಮಾಡ್ತೀರಿ ನೀವು.
ಮುಂದೆ ಮಾಡ್ರಿ.
ನೋಡಿ, ಈಗ.
ಏನ್ ಬೇಡ ಅನ್ನಂಗಿಲ್ಲ, ಬೇಡ ಅನ್ನಂಗಿಲ್ಲ.
ಪೇಮೆಂಟ್
ಏ, ಒಂದೇ ಹಿಂದಿನ ವರ್ಷನ್ಯಾಗ ನಿಮ್ಗೆ ಹೆಚ್ಚಿಗೆ ಇತ್ತಂದ್ರ ತೆಗೀರಿ, ಅದನ್ನು ತೋರ್ಸ್ರಿ ನಮಗ. ಹಿಂದಿನ ವರ್ಷನ್ಯಾಗ ಹೆಚ್ಚಿಗೆ ಇತ್ತಂದ್ರ ತೆಗೆದು ತೋರ್ಸ್ರಿ, ಬೇಡ ಅನ್ನಂಗಿಲ್ಲ ನಾವು ನಿಮಗ.
ಈಗ ನೋಡ್ರಿ, ಈಗ ನೋಡ್ರಿ, ಈಗ ನಾವು ನೀವು ಅಂದಂಗ ಏನ್ ಹೇಳಿದ್ವಿ, ಇಪ್ಪತ್ಮೂರು ಇಪ್ಪತ್ನಾಲ್ಕು ಬೇಸ್ ಇಟ್ಕೊಂಡು ಇಪ್ಪತ್ನಾಲ್ಕು ಇಪ್ಪತ್ತೈದು ಮಾಡ್ರಂತ ನಾವು ಫಸ್ಟ್ ಡೇಗೆ ವಾದ ಮಾಡಿದ್ವಿ. ಹೇಳ್ರಿ, ಫುಲ್ಲ ಫುಲ್ಲ ಕೇಳ್ರಿ. ನೀವು ಏನ್ ಹೇಳಿದ್ರಲ್ಲ, ಬರೀ ಇಪ್ಪತ್ನಾಲ್ಕು ಇಪ್ಪತ್ತೈದು ಹೇಳಿದ್ರಿ. ನಿಮ್ ಕೈಯಾಗ ಇಪ್ಪತ್ತೈದು ಇಪ್ಪತ್ನಾಲ್ಕರ ಕೈಯಾಗ ಇಟ್ಕೊಂಡು ಐದ್ ರೊಕ್ಕ ಅಂತ ಹಿಂಗ್ ಮಾತಾಡ್ಬೇಡ ಅಂತ ನಾವ್ ಹೇಳಿವಿ. ಅವ್ರ ಕೈಯಾಗ ಕೊಡ್ಲಾರ್ದಕ್ಕ ಅವ್ರು ಅದನ್ನ ಅಡ್ಡ ಹಿಡ್ದಾರ, ಅದನ್ನ ಮತ್ತೆ ಕೊಡತ್ ನಾವ್ ಹೇಳಿವಿ. ಆದ್ರ ಸರ್ಕಾರದ ಲೆವೆಲ್ದಾಗ ನಾವು ನಮ್ಮ ಎಷ್ಟ್ ಲೆವೆಲ್ ಇರ್ತದ ಆಫೀಸರ್ ಅಷ್ಟೇ ಮಾತಾಡ್ಬೇಕಾಗದ. ಇದು ನಾವು ಮಾತಾಡಿವಿ ಅವ್ರಿಗೆ. ಅದು ನಾವ್ ಫಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೊಟ್ಟು ನೆಕ್ಸ್ಟ್ ಸರ್ವೆ ಮಾಡೋದ್ ನಾವ್ ಹೇಳಿವಿ. ಆದ್ ಆದ್ರ ಆ- ಆದ್ರ ಆದ್ರ
ನಮ್ಮ ರೈತರು ನೀವು ಸರ್ವೇನ ಮಾಡಿಕೊಡಿಲ್ಲ, ನೀವೇನ್ ಮಾಡೋದು? ನಮ್ ನಮ್ಮ ರೈತರ ಸಿದ್ದಾಪುರ.
ಎಷ್ಟು ವರ್ಷ ಸರ, ಎಷ್ಟು ವರ್ಷ ಬೀಳ್ತಾ ಪೆಂಡಿಂಗ್? ಸಿದ್ದಾಪುರಕ್ಕೆ ಪಂಚಾಯತಿ ಕಾಲ ಹೋಗ್ಕೊಂಡು ಬಟ್ ಕೊಡ್ತೀವಿ ನೀವು ಬಿಡ್ರು. ನೀವು ಹೇಳ ಕೇಳಂಗಿಲ್ಲ, ಪಂಚಾಯತ್ ರೊಕ್ಕ ಅಲ್ಲೇ ಹಾಳಾಗೋಲ್ಲ, ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು.
ಕೂಡಿ ಮಾಡ್ರಿ, ಅದು ಹಿಂದಿದ್ರಾಗ ಹೆಚ್ಚಿತ್ತಂದ್ರ ಹೇಳ್ರಿ ನೀವು. ಜಮಾ ಮಾಡಿ ಸರ.
ಹಾಕುದ್ರ ಇಪ್ಪತ್ನಾಲ್ಕು ಇಪ್ಪತ್ತೈದು ಹಾಕ್ತಾರೆ, ನಿಮ್ಗೆ ಬರ್ಲಿ ಕೊರಟ.
ಆ ಎಡೆ ಮಾಡುದಟ್ಟ ಪೂರ್ತಿ ಮಾಡ್ರಿ ನೀವು, ತಾಲೂಕ ಮಾಡ್ರಿ.
ಒಂದ್ ತಾಲೂಕು ಆಗ್ಬೇಕು, ಐದೇ ಐದೇ ಪಂಚಾಯತಿ ಆಗ್ಬಾರ್ದು ಒಟ್ಟಾರೆ.
ಇದು ನಿಮ್ಗೆ ಐದೇ ಪಂಚಾಯತಿ ಅಂತ ಯಾವ ಹೇಳ್ದ? ಯಾಕೆ ನಿಮ್ಗೆ ಪೂರಾನೇ ಮಾಡ್ರಿ ನೀವು.
ಏರಿಯಾ ಕಡಿಮೆ ಅಲ್ರಿ
ನಮ್ಮ ತಾಲೂಕ ನಾವೇ ನಿಮಗೆ ಇದು ಮಾಡಂಗಿಲ್ಲ.
ಸರ,
ಹಾ, ಕೊಡ್ರಿ ಅದಕ್ಕ. ಆಟನ ನಿಮ್ದ ತೋಟಗಾರಿಕೆ ಅವ್ರದ್ದು ಐತೆ ಅಂತ ಹೇಳ್ತಾರ ಅವ್ರು.
ಸರ, ಎರಡ್ ಸಾವಿರದ ಇಪ್ಪತ್ತೈದು.
ಅಲ್ಲ.
ನಿಮ್ದ ಐತಿ, ಏ ನಿಮ್ದ ಐತಿ, ನೀವೇನೋ ಅನ್ಬೇಡ್ರಿ. ನೀವು ಇದನ್ನ ಹಿಂದಿದ್ ಯಾಕೆ ಹಾಕ್ಲಿಲ್ಲ? ನೀವು ಹಿಂದಿದ್ ಯಾಕೆ ಹಾಕ್ಲಿಲ್ಲ?
ನೀವು ನೋಡಿ ಸರ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಬೇರೆ ಅದು ಹಾಳಾಗಿ ಹೋಲೆ.
ಹೆಚ್ಚಿಗೆ ಆಗೈತೆ ಅಂದ್ರೆ ಹಿಂದಿಂದು. ಹಾ, ಹಿಂದಿದ್ ಹೆಚ್ಚಿಗೆ ಆಗೈತೆ, ಈಗ ಹೆಚ್ಚಾಗೈತೆ ನೀವು ನಾಟಕ ನಡೆಸ್ಯಾರ ಇವ್ರು, ಕಂಪನಿಯವರು ಇವ್ರು ಕೂಡಿ.
ನೀವು ವರ್ಷ ಜೀವನ ಸಹಿತ ಅದು ಹೊಯ್ಕೊಳ್ಳೋ ಜವಾಬ್ದಾರಿ ಹಾಕ್ರಿ ರೊಕ್ಕ ನೀವು. ಅದು ಯಾರಿಗೇನ್ ಹೇಳ್ರಿ.